ವಿಶೇಷವಾಗಿ ನವರಾತ್ರಿಯ ವಿಶೇಷಗಳನ್ನು ತಿಳ್ಕೊತಾ ಇದ್ದೇವೆ. ಮೊದಲು ತುಲಾ ಮತ್ತು ಸಿಂಹ ಕನ್ಯಾ ರಾಶಿಯವರಿಗೆ ಅಂಗಾರಕ, ಬುಧ ಮತ್ತು ಶುಕ್ರನ ಈ ಒಂಬತ್ತು ದಿನಗಳಲ್ಲಿ ಸಂಯೋಜನೆಯಿಂದ ಮಹಾಲಕ್ಷ್ಮಿ ರಾಜಯೋಗವಿದೆ ನಿಮಗೆ. ಮೀನಾ ಮತ್ತು ಕುಂಭ ಮೇಷರಾಶಿಯವರಿಗೆ ಸ್ವಲ್ಪ ಅಡೆತಡೆಗಳಿದ್ದಾವೆ. ಈ ಮೂರನೇ ಅವತಾರದಲ್ಲಿ ಚಂದ್ರಘಟಾದೇವಿಯಾಗಿ ಅವತಾರ ಮಾಡ್ತಾ ಇದ್ದಾಳೆ. ಶ್ರೀಮಂತಿಕೆಗೆ ಮತ್ತಿಗೆ ಏನು ನೆಮ್ಮದಿಗೆ ಹೆಸರಾಗಿರ್ತಕ್ಕಂಥದ್ದು ಈ ನೀಲಿ ಬಣ್ಣ. ಈ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ಶತ್ರು ಸಂಹಾರವಾಗ್ತದೆ ಅಂತ ಹೇಳ್ತೇವೆ. ಆ ಕೇಸರಿ ಕಲ್ಲರ್ ಹಾಕಿ ಹಾಲಿನಿಂದ ಮಾಡ್ತಕ್ಕಂಥ ನೈವೇದ್ಯವನ್ನು ಈ ತಾಯಿಗೆ ಅರ್ಪಣೆ ಮಾಡೋದ್ರಿಂದ, ನೀಲಿ ಬಣ್ಣದ ಹೂಗಳನ್ನು ಅರ್ಪಣೆ ಮಾಡೋದ್ರಿಂದ ಹೆಚ್ಚಿನ ಫಲಾಫಲಗಳು ವಿಶೇಷವಾಗಿ ಈ ತಾಯಿ ಅನುಗ್ರಹ ಮಾಡ್ತಾರೆ. ಬೆಳೆ ಇನ್ನೂ ಹೆಚ್ಚಿನ ಫಲಾಫಲಗಳು ನಿಮಗೆ ಸಿಗುತ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ಪ್ರೇಕ್ಷಕ ವೃಂದಕ್ಕೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ವಿಶೇಷವಾಗಿ ನವರಾತ್ರಿಯ ವಿಶೇಷಗಳನ್ನು ತಿಳ್ಕೊತಾ ಇದ್ದೇವೆ. ಒಂಬತ್ತು ದಿನಗಳ ಕಾಲ ನಡೆಯುವ ವಿಶೇಷವಾದಂಥ ನವರಾತ್ರಿ, ಅದರಲ್ಲೂ ಕರ್ನಾಟಕದಲ್ಲಿ ದಸರಾ, ನಮ್ಮ ಮೈಸೂರಿನಲ್ಲಿ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ದಸರಾವನ್ನು ಮಾಡ್ತೇವೆ. ಆನೆಯ ಮೇಲೆ ಅಂಬಾರಿಯ ಚಾಳಿ ಚಾಮ ತಾಯಿ ಚಾಮುಂಡೇಶ್ವರಿಯನ್ನು ಅಂಬಾರಿಯನ್ನು ಮಾಡ್ತಕ್ಕಂತಹ ಕಾಲ. ಈ ನವರಾತ್ರಿ ಟೈಮ್ನಲ್ಲಿ ಯಾವ ರಾಶಿಯವರು ಯಾವ ವ್ರತವನ್ನು ಮಾಡಿ ಯಾವ ತಾ ಯಾವ ರೀತಿ ತಾಯಿಯನ್ನು ಒಲಿಸ್ಕೊಬೇಕು, ಯಾರಿಗೆ ಶುಭ ಇದೆ ಯಾರಿಗೆ ಅಶುಭ ಇದೆ ಅಂತ ತಿಳ್ಕೊಳ್ಳಲಾಗಿ, ಮೊದಲು ತುಲಾ ಮತ್ತು ಸಿಂಹ ಕನ್ಯಾ ರಾಶಿಯವರಿಗೆ ಅಂಗಾರಕ, ಬುಧ ಮತ್ತು ಶುಕ್ರನ ಈ ಒಂಬತ್ತು ದಿನಗಳಲ್ಲಿ ಸಂಯೋಜನೆಯಿಂದ ಮಹಾಲಕ್ಷ್ಮಿ ರಾಜಯೋಗವಿದೆ ನಿಮಗೆ. ಮಹಾಲಕ್ಷ್ಮಿ ರಾಜಯೋಗ ಅಂದರೆ ಆ ತಾಯಿ ಅನುಗ್ರಹ ನಿಮಗೆ ಚೆನ್ನಾಗಿದೆ. ಮೀನಾ ಮತ್ತು ಕುಂಭ ಮೇಷರಾಶಿಯವರಿಗೆ ಸ್ವಲ್ಪ ಅಡೆತಡೆಗಳಿದ್ದಾವೆ. ಈ ಒಂಬತ್ತು ದಿನ ನೀವು ತಾಯಿಯನ್ನು ಅನನ್ಯವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ನೀವು ಕೂಡ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಮೂರನೇ ಅವತಾರ, ಮೂರನೇ ಅವತಾರದಲ್ಲಿ ಚಂದ್ರಘಟಾದೇವಿಯಾಗಿ ಅವತಾರ ಮಾಡ್ತಾ ಇದ್ದಾಳೆ. ಮೊದಲು ಶೈಲಪುತ್ರಿಯಾಗಿ ಅವತಾರವನ್ನು ಮಾಡಿರ್ತಕ್ಕಂಥ ಮಹಾತಾಯಿ ಎರಡನೇ ಅವತಾರದಲ್ಲಿ ಬ್ರಹ್ಮಚಾರಿಣಿಯಾಗಿದ್ದಾಳೆ. ಈಗ ಮೂರನೇ ಅವತಾರದಲ್ಲಿ ಚಂದ್ರಘಟಾದೇವಿಯಾಗಿ ಅವತಾರವನ್ನು ಮಾಡಿರ್ತಾರೆ. ಏನು ಚಂದ್ರಘಟಾದೇವಿ ಅಂದರೆ? ಚಂದ್ರಘಟಾದೇವಿ ಅಂದರೆ ಹಣೆಯ ಮೇಲೆ ಚಂದ್ರನನ್ನು ಧರಿಸಿರ್ತಕ್ಕಂಥವಳು, ಮೂರು ಕಣ್ಣುಗಳನ್ನು ಹೊಂದಿರತಕ್ಕಂಥವಳು. ಇದೇ ಅವಳ ಮೂಲ ರೂಪ, ಮೂಲ ಹೆಸರಿನ ಆಧಾರವಾಗಿದೆ ಅಂತ ಹೇಳ್ತೇವೆ. ಈ ತಾಯಿಯು ದುಷ್ಟರನ್ನು ಶಿಕ್ಷೆ ಮಾಡಲಿಕ್ಕಾಗಿ ಮತ್ತು ರಾಕ್ಷಸರನ್ನ ಸಂಹಾರ ಮಾಡುವುದಕ್ಕೆ ಸಿದ್ಧಳಾಗಿರ್ತಕ್ಕಂಥ ತಾಯಿ ಅಂತ ಹೇಳ್ತೇವೆ.
ಕಡು ಗಾಢ ನೀಲಿ ಬಣ್ಣ ಈಗೀಗ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ಗಾಢ ನೀಲಿ ಬಣ್ಣ. ಏನು ಗಾಢ ನೀಲಿ ಬಣ್ಣ? ಶ್ರೀಮಂತಿಕೆಗೆ ಮತ್ತು ನೆಮ್ಮದಿಗೆ ಹೆಸರಾಗಿರ್ತಕ್ಕಂಥದ್ದು ಈ ನೀಲಿ ಬಣ್ಣ. ಶ್ರೀಮಂತಿಕೆಗೆ ಮತ್ತು ಏನು ನೆಮ್ಮದಿಗೆ ಹೆಸರಾಗಿರ್ತಕ್ಕಂಥದ್ದು ಈ ನೀಲಿ ಬಣ್ಣ. ಈ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ಶತ್ರು ಸಂಹಾರವಾಗ್ತದೆ ಅಂತ ಹೇಳ್ತೇವೆ. ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಈ ತಾಯಿಯ ಆರಾಧನೆಯಿಂದ ಎಲ್ಲರೂ ಕೂಡ ಮುಕ್ತ ಹೊಂದುತ್ತಾರೆ. ಅವಳ ಪ್ರಾರ್ಥನೆಯಿಂದ, ನೀಲಿ ಬಣ್ಣದ ಅಕ್ಷತೆಯಿಂದ, ನೀಲಿ ಕ ಬಣ್ಣದ ಹೂವಿನಿಂದ ಆ ತಾಯಿಯನ್ನು ಪೂಜೆ ಮಾಡುವುದರಿಂದ ಈ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ಅವರು ಹೊರಗಡೆ ಬರ್ತಾರೆ. ಈ ತಾಯಿ ಹತ್ತು ಕೈಗಳನ್ನು ಹೊಂದಿದ್ದಾಳೆ. ಹತ್ತು ಕಾಯಿಗಳ ಹತ್ತು ಕೈಗಳನ್ನು ಹೊಂದು ಹುಲಿಯ ಮೇಲೆ ಅವ ಅವರು ಸವಾರಿಯನ್ನು ಮಾಡ್ತಾರೆ. ಈ ತಾಯಿಯು ಅರ್ಧಚಂದ್ರಾಕೃತವಾಗಿ ಮೂರು ಕಣ್ಣುಗಳನ್ನು ಹೊಂದಿರ್ತಾಳೆ. ತ್ರಿಶೂಲ ರೂಪವಾಗಿ ಗದೆ, ಕತ್ತಿ, ಶಂಖ ಚಕ್ರಗಳನ್ನು ಹಿಡಿದಿರ್ತಾರೆ. ಮತ್ತು ಬಲಗೈಯಲ್ಲಿ ಬಾಣ ಮತ್ತು ಕಮಲವನ್ನು ಕೂಡ ಹಿಡಿದಿರ್ತಾರೆ. ನೋಡಿ, ಬಾಣ ಜೊತೆಗೆ ಕಮಲ ತಾಯಿಗೆ ಅತ್ಯಂತ ಮಹಾಲಕ್ಷ್ಮಿಯವರಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಕಮಲ ಹೂ. ಈ ಒಂಬತ್ತು ದಿನಗಳ ಕಾಲ ಆ ತಾಯಿಗೆ ಈ ಕಮಲವನ್ನು ಯಾರು ಅರ್ಪಣೆ ಮಾಡ್ತಾರೋ ಅವರು ಕೂಡ ಹೆಚ್ಚಿನ ವಿಶೇಷವಾದ ಫಲಗಳನ್ನು ಹೊಂದುತ್ತಾರೆ. ಮತ್ತು ಇನ್ನೊಂದು ಕೈಯಲ್ಲಿ ಜಪಮಾಲೆ, ಐದು ಕಳ್ಳಿಗಳ ಅಭಯಹಸ್ತ, ವರದ ಅಭಯಹಸ್ತವನ್ನು ಕೂಡ ಈ ತಾಯಿ ಹೊಂದಿರ್ತಾರೆ. ಆ ವರದ ಅಭಯಹಸ್ತ ಅಂದರೆ ಭಕ್ತರಿಗೆ ಭಯವನ್ನು ನಿವಾರಣೆ ಮಾಡ್ತಕ್ಕಂಥದ್ದು, ಅವರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಕ್ಕಂಥ ಅಭಯಹಸ್ತವನ್ನು ಈ ಚಂದ್ರಘಟಾದೇವಿಯು ಹೊಂದಿರ್ತಾರೆ. ಯಾರು ಈ ತಾಯಿಯನ್ನು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೋ, ವಿಶೇಷವಾಗಿ ಕೇಸರಿ ಕಲ್ಲರಿನ, ಕೇಸರಿ ಕಲ್ಲರ್ ಎಲ್ಲರಿಗೂ ಗೊತ್ತಿರುತ್ತೆ. ಆ ಕೇಸರಿ ಕಲ್ಲ ಹಾಲನ್ನು ಅನ್ನ ಕೇಸರಿ ಕಲ್ಲರ್ ಹಾಕಿ ಹಾಲನ್ನು ಚೆನ್ನಾಗಿ ಅದರಲ್ಲಿ ನಾವು ಏನು ಹಲ್ವಾ ಅಂತ ಮಾಡ್ತೇವೆ, ಉತ್ತರ ಭಾರತದವರೆಲ್ಲ ಹಲ್ವಾ ಅಂತಾರೆ, ನಾವು ಸಿಹಿ ಪದಾರ್ಥ ಅಂತ ಹೇಳ್ತೇವೆ. ಆ ಕೇಸರಿ ಕಲ್ಲರ್ ಹಾಕಿ ಹಾಲಿನಿಂದ ಮಾಡ್ತಕ್ಕಂಥ ನೈವೇದ್ಯವನ್ನು ಈ ತಾಯಿಗೆ ಅರ್ಪಣೆ ಮಾಡೋದ್ರಿಂದ, ನೀಲಿ ಬಣ್ಣದ ಹೂಗಳನ್ನು ಅರ್ಪಣೆ ಮಾಡೋದ್ರಿಂದ ಹೆಚ್ಚಿನ ಫಲಾಫಲಗಳು ವಿಶೇಷವಾಗಿ ಈ ತಾಯಿ ಅನುಗ್ರಹ ಮಾಡ್ತಾರೆ. ಬೆಳಗ್ಗೆ ಎದ್ದು ಶುಭ್ರವಾಗಿ ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿ, ನೀಲಿ ಬಣ್ಣದ ಹೂವನ್ನು ತಂದು ನೀಲಿ ಬಣ್ಣದ ಅಕ್ಷತೆಯನ್ನು ಮಾಡಿ ಈ ತಾಯಿಯನ್ನು ಪ್ರಾರ್ಥನೆ ಮಾಡಿ ಇನ್ನೂ ಹೆಚ್ಚಿನ ಫಲಾಫಲಗಳು ನಿಮಗೆ ಸಿಗುತ್ತೆ. ನಿಮ್ಮ ಜಾತಕದಲ್ಲಿ ನಿಮ್ಮ ಜನ್ಮರ ನಿಮ್ಮ ಜನ್ಮ ರಾಶಿಗೆ ಅನುಕೂಲವಾಗಿ ಇನ್ನೂ ಹೆಚ್ಚಿನ ಫಲ ಬೇಕು ಅಂದರೆ ನಮ್ಮ ಚಾನಲ್ನ ಸಂಪರ್ಕ ಮಾಡಿ. ಈ ಚಂದ್ರ ಈ ಚಂದ್ರಘಟಾದೇವಿಯನ್ನು ಹೇಗೆ ಆರಾಧನೆ ಮಾಡಬೇಕು, ಇನ್ನೂ ಹೆಚ್ಚಿನ ನಿಮಗೆ ಯಾವ ಫಲಾಫಲಗಳು ನಿಮಗೆ ಸಿಗ್ತವೆ ಅಂತ ವಿಶೇಷವಾಗಿ ತಿಳಿಸ್ಕೊಡ್ತೇವೆ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.